ಯಾರಾದರೂ ಕಾರ್ಮಿಕ ಕೆಲಸ ಮಾಡಲು ದುರ್ಬಲವಾದರೆ, ನಿಶಕ್ತನಾದರೆ ಅಂಥವನ್ನು ಕೂಡ ನಾವು ಇವತ್ತು ಒಂದು ಪೆನ್ಷನ್ ಕೊಡ್ತಕ್ಕಂಥ ಯೋಜನೆಯನ್ನ ನಾವಿವತ್ತು ಮಾಡಿದ್ದೇವೆ. ಮತ್ತು ಯಾರೆಲ್ಲ ಕಾರ್ಮಿಕರು, ನೋಂದಾಯಿತ ಕಾರ್ಮಿಕರು ಯಾರಿದ್ದಾರೆ, ಅವರ ಕುಲಕಸುಬನುಸಾರವಾಗಿ, ಅಂದರೆ ಕೆಲವರು ಗಾರೆ ಕೆಲಸ ಮಾಡ್ತೀರಿ, ಗಾರೆ ಕೆಲಸ ಮಾಡೋರಿಗೆ ಬೆಂಬಾಬು, ಕರಣಿ, ಮಟ್ಕೋಲು, ಗುರುಮಲ್ ಹೀಗೆಲ್ಲವನ್ನು ಕೊಡ್ತೀವಿ. ಎಲೆಕ್ಟ್ರಿಷಿಯನ್ಸ್ಗೆ ಅವ್ರಿಗೆ ಏನೆಲ್ಲ ಹೇಳಿದ್ರೆ ಟೆಸ್ಟರು, ಮೆಗ್ಗರು ಇಂಥ ಐಟಮ್ಸನ್ನು ಅವ್ರಿಗೆ ಕೊಡ್ತೇವೆ. ಹೀಗೆ ನಾವು ಸುಮಾರು ಇವತ್ತು ಮೇಷನ್ ಗಾರೆ ಕೆಲಸ ಮೇಸ್ ಮಾಡ್ತಕ್ಕಂಥ ಗಾರೆ ಕೆಲಸ ಮೇಸ್ತ್ರಿಗಳು ಇವತ್ತು ಏಳುನೂರು ಜನಕ್ಕೆ ಇವತ್ತು ಕೊಡ್ತಾ ಇದ್ದೀವಿ. ಹಾಗೇನೆ ಎಲೆಕ್ಟ್ರಿಷಿಯನ್ಸ್, ಎಲೆಕ್ಟ್ರಿಕಲ್ಸ್ ಕೆಲಸ ಮಾಡ್ತಕ್ಕಂಥವ್ರಿಗೆ ತೊಂಬತ್ತು ಜನರಿಗೆ, ವೆಲ್ಡಿಂಗ್ ಕೆಲಸ ಮಾಡ್ತಕ್ಕಂಥವ್ರಿಗೆ ನೂರು ಜನರಿಗೆ ಇವತ್ತು ಗುರುತಿಸಿ ಕಾರ್ಮಿಕ ಇಲಾಖೆಯಿಂದ ಇವತ್ತು ಆ ಕುಲಕಸುಬು ಅವರು ಮಾಡತಕ್ಕಂಥ ವೃತ್ತಿಗನುಸಾರವಾಗಿ ಇವತ್ತು ನಾವು ಟೂಲ್ ಕಿಟ್ಗಳನ್ನು ವಿತರಣೆ ಮಾಡ್ತಾ ಇದ್ದೀವಿ. ಇದರೊಟ್ಟಿಗೆ ಆಮೇಲೆ ನೋಡಿ, ಯಾರಾದರೂ ಕೂಡ ಕೆಲಸ ಮಾಡ್ತಕ್ಕಂಥ ಪೌರ ಕಾರ್ಮಿಕರು ಆಕಸ್ಮಿಕವಾಗಿ ಮೃತಪಟ್ಟರೆ ಅವರಿಗೆ ನಾವಿವತ್ತು ವಿಮೆಯನ್ನು ಮಾಡಿ ಆ ಮೂಲಕ ಐದು ಲಕ್ಷ ರೂಪಾಯಿಗಳು ಅವರ ಕುಟುಂಬಕ್ಕೆ ಸೇರುವಂತೆ ಮಾಡ್ತೇವೆ. ಯಾರಾದರೂ ಕೂಡ ಕಾರ್ಮಿಕರ ಪತ್ನಿ ಗರ್ಭಿಣಿಯಾಗಿದ್ದಾಗ ನಾವು ಹೆರಿಗೆ ಭತ್ಯೆಯನ್ನು ಕೊಟ್ಟು ಅವರಿಗೆ ಸಹಾಯ ಮಾಡುವಂಥ ಕೆಲಸವನ್ನ ಮಾಡ್ತೇವೆ. ಆಮೇಲೆ ಯಾವುದಾದ್ರೂ ಕಾರ್ಮಿಕ ಕೆಲಸ ಮಾಡುವಾಗ ಅಪಘಾತಕ್ಕೀಡಾದರೆ, ಅಂಗವೈಫಲ್ಯ ಆದರೆ ಅಂಥವರು ಕೂಡ ಪರಿಹಾರ ಜೊತೆಗೆ ಪೆನ್ಷನ್ ಅನ್ನು ಕೂಡ ನಾವು ಕೊಡ್ತೀವಿ. ಆಮೇಲೆ ಈಗ ನೋಡಿ, ಪ್ರಮುಖವಾಗಿರ್ತಕ್ಕಂಥ ಕಾಯಿಲೆಗಳು ಕಿಡ್ನಿ, ಹಾರ್ಟ್, ಲಿವರ್, ಈ ಥರ ಯಾವುದೇ ಒಂದು ಅಂಗವೈಫಲ್ಯತೆ ಆದಾಗ ಆ ಅಂಗವೈಫಲ್ಯಕ್ಕೆ ಎಷ್ಟು ಖರ್ಚಾಗುತ್ತೋ ಅಷ್ಟು ವೆಚ್ಚವನ್ನು ಸರ್ಕಾರ ಭರಿಸಿ ಅವರಿಗೆ ಟ್ರೀಟ್ಮೆಂಟ್ ಅಂತ ಕೊಡೋದು ಯೋಜನೆ ಕೂಡ ನಾವು ಹೊಸದಾಗಿ ಮಾಡಿದ್ದೀವಿ. ಇದರೊಟ್ಟಿಗೆ ಮದುವೆ, ಯಾರಾದರೂ ಕೂಡ ಆ ಮಕ್ಕಳಿಗೆ ಮದುವೆ ವಯಸ್ಸಿಗೆ ಬಂದಾಗ ಇಬ್ಬರು ಮಕ್ಕಳಿಗೆ ಸಹಾಯವನ್ನು ಕೊಡ್ತಕ್ಕಂಥ ಕೆಲಸವನ್ನು ಕೂಡ ನಾವು ಮಾಡ್ತೇವೆ. ಆಮೇಲೆ ಈ ಒಂದು ಮಹಿಳಾ ಕಾರ್ಮಿಕರು ಪಾಪ ಹೆರಿಗೆ ಆದಾಗ ಆರರಿಂದ ಎಂಟು ತಿಂಗಳ ಕಾಲ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ. ಆ ಸಮಯದಲ್ಲಿ ಆ ತಾಯಿ ಕೂಡ ಪೋಷಣೆ ಮಾಡತಕ್ಕಂಥ ಭತ್ಯವನ್ನು ಕೂಡ ನಾವು ಕೊಡ್ತೇವೆ. ಹೀಗೆ ಇದರೊಟ್ಟಿಗೆ ಕಟ್ಟಡ ಮತ್ತು ಮಂಡಳಿಯಲ್ಲಿ ಯಾರೆಲ್ಲ ನೋಂದಾಯಿತ ಮಾಡಿಕೊಡ್ತೀರಿ ಅವರಿಗೆ ಹೊಸದಾಗಿ ಕಾರ್ಮಿಕರ ಗೃಹ ನಿರ್ಮಾಣ ಅಂತ ಒಂದು ಇಲಾಖೆ ಮಾಡಿದ್ದೀವಿ. ಆ ಗೃಹ ನಿರ್ಮಾಣದಲ್ಲಿ ಯಾರೆಲ್ಲ ಮನೆಗಳು ಇಲ್ಲವೋ ಅಂಥ ಕಾರ್ಮಿಕರಿಗೆ ಮನೆ ಕಟ್ಟುವಂಥ ಕೆಲಸವನ್ನು ಕೂಡ ಮಾಡ್ತಾ ಇದ್ದೀವಿ. ಇದೆಲ್ಲ ಯಾಕೆ ಮಾಡ್ತೀವಿ? ನಮ್ಮ ಕಾರ್ಮಿಕ ವರ್ಗ ಇವತ್ತು ಒಂದು ವೇಳೆ ಭವಿಷ್ಯಕ್ಕೆ ನಾಂದಿ ಅಂತ ನಾನಾದರೂ ಬಯಸ್ತೇನೆ. ಈ ನಿಟ್ಟಿನಲ್ಲಿ ಬಂಧುಗಳೇ, ವಿಶೇಷವಾಗಿ ನನ್ನ ಒಂದು ಕನಸು, ಈ ತಾಲೂಕಿನಲ್ಲಿ ಮೂರು ತಿಂಗಳ ಒಳಗಾಗಿ ಎರಡು ಕೋಟಿ ರೂಪಾಯಿಗಳ ಕಾರ್ಮಿಕ ಭವನವನ್ನು ಪ್ರಾರಂಭ ಮಾಡ್ತೇನೆ. ಇದನ್ನ ನೀವು ಯಾರು ಕೇಳಿಲ್ಲ, ನಾನೇ ಮಂಜೂರು ಮಾಡಿಸ್ತಾ ಇದ್ದೀನಿ. ಯಾಕಂದ್ರೆ ನನಗೆ ಕಾರ್ಮಿಕರ ಕಷ್ಟ ಗೊತ್ತು. ಕಾರ್ಮಿಕರ ಮಕ್ಕಳಿಗೆ ಒಂದು ಮದುವೆ ಮಾಡಬೇಕು, ಒಂದು ಮುಂಜಿ ಮಾಡಬೇಕು, ನಾಮಕರಣ ಮಾಡ್ಬೇಕಾದ್ರೆ ಬಡೆ ಕಟ್ಟಬೇಕು ನೀವು ಅಲ್ವಾ? ಇವೆಲ್ಲ ತಪ್ಪಿಸ್ಬೇಕು ಅಂತೇಳಿ ಎರಡು ಕೋಟಿ ವೆಚ್ಚದಲ್ಲಿ ಇವತ್ತು ಈ ವರ್ಷ ನಿಮಗೆ ಕಾರ್ಮಿಕ ಭವನವನ್ನು ನಿರ್ಮಾಣ ಮಾಡಿಕೊಡ್ತೇನೆ. ಇದು ನಮ್ಮ ಸರ್ಕಾರದ, ನಮ್ಮ ಮಂತ್ರಿಗಳು ಸಂತೋಷ್ ಲಾಡ್ ಅವರು ನನ್ನ ಆತ್ಮೀಯ ಪ್ರೀತಿಯ ಸ್ನೇಹಿತರು ಕೂಡ, ಬಹಳ ಒಳ್ಳೆ ಸರಳ ಜೀವಿ. ಎಲ್ಲರೂ ಅಂತ ಇಲ್ಲ, ಅವ್ರಿಗೊಂದು ಸ್ವಂತ ಸ್ಥಳ ಇಲ್ಲ, ನನಗೇನೋ ಗೊತ್ತಿಲ್ಲ ಮಾಡಲೇಬೇಕು ಅಂತ ಪಟ್ಟಿಡದೆ ಆಯ್ತಣ್ಣ ನೀನು ಯಾವತ್ತೂ ಕೇಳೋದಿಲ್ಲ, ಕಾರ್ಮಿಕರು ಬರುವ ಕೇಳ್ತಾ ಇದೀಯಾ, ಮಾಡ್ತೀಯ ಆಶ್ವಾಸನೆ ಕೊಟ್ಟು ನನಗಿವತ್ತು ಮಂಜೂರಾತಿ ಮಾಡಲಿಕ್ಕೆ ಆದೇಶ ಕೂಡ ಕೊಡ್ತಾ ಇದ್ದಾರೆ. ಇದು ನಮ್ಮ ಬದ್ಧತೆ. ಕಾಂಗ್ರೆಸ್ ಸರ್ಕಾರ ಕೇವಲ ಸಾಹುಕಾರ ಪರ ಇಲ್ಲ, ಕಾಂಗ್ರೆಸ್ ಸರ್ಕಾರ ಜನಪರ ಸರ್ಕಾರ. ಆ ನಿಟ್ಟಿನಲ್ಲಿ ನಾವಿವತ್ತು ಐದು ಗ್ಯಾರಂಟಿಗಳನ್ನು ಕೊಟ್ಟು ಪ್ರತಿಯೊಬ್ಬ ಕುಟುಂಬ ಕೂಡ ಐದು ಗ್ಯಾರಂಟಿಗಳನ್ನ ಸಿಗುವ ರೀತಿ ಯೋಜನೆಗಳನ್ನು ಕೊಟ್ಟಿದ್ದೇವೆ. ಅವೆಲ್ಲವರೂ ಸದ್ಬಳಕೆ ಮಾಡಿಕೊಂಡು ನಿಮ್ಮ ಮಕ್ಕಳನ್ನ ಎಷ್ಟು ವಿದ್ಯಾವಂತರನ್ನಾಗಿ ಮಾಡಬೇಕು.
ಆ ಮಕ್ಕಳು ನೀವೇನು ಕಷ್ಟಪಟ್ಟು ದುಡಿದು ಆ ಮಕ್ಕಳಿಗೆ ವಿದ್ಯೆಯನ್ನು ಕೊಡ್ತೀರಾ, ಬಹುಶಃ ಅವರು ಒಳ್ಳೆ ಅಧಿಕಾರಿಯಾದಾಗ ನೀವು ಪಟ್ಟ ಕಷ್ಟಕ್ಕೆ ಫಲ ಸಿಗ್ತದೆ. ಆ ನಿಟ್ಟಿನಲ್ಲಿ ತಮ್ಮ ಎಲ್ಲ ಮಕ್ಕಳು ತಾವು ವಿದ್ಯಾಭ್ಯಾಸ ಮಾಡಿಸ್ಬೇಕು. ವಿದ್ಯಾಭ್ಯಾಸ ಮಾಡಿಸೋದ್ರಲ್ಲಿ ಕೂಡ ಸರ್ಕಾರ ನಿಮ್ಮೊಟ್ಟಿಗೆ ನಿಲ್ತದೆ, ನಾನು ಕೂಡ ನಿಮ್ಮೊಟ್ಟಿಗೆ ಇರ್ತೇನೆ. ಬಳಸ್ಕೋಬೇಕು. ಇನ್ನು ಮುಂದೆ ಕೂಡ ಎಲ್ಲ ಸಭೆಗಳನ್ನ ಸೇರಿ ನಿಮ್ಗೆ ಏನೆಲ್ಲ ಬೇಕು ಅಂತ ನಿಮ್ಮ ಡಿಮ್ಯಾಂಡ್ಸ್ ಅನ್ನು ಹೇಳಿದ್ರೆ ಆ ಡಿಮ್ಯಾಂಡ್ಸ್ ಅನ್ನು ಕೂಡ ನಾನು ಪೂರೈಸಲಿಕ್ಕೆ ಸದಾ ನಿಮ್ಮೊಟ್ಟಿಗಿದ್ದು ಕೈ ಜೋಡಿಸ್ತೇನೆ. ಆ ನಿಟ್ಟಿನಲ್ಲಿ ಅಂತ ಹೇಳಿ ಈ ಒಂದು ಸಣ್ಣ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ ಸಿ ಒ ರವಿಕುಮಾರ್ ಮತ್ತು ನಮ್ಮ ಕಾರ್ಮಿಕ ಇಲಾಖಾ ಅಧಿಕಾರಿ ರಾಜೇಶ್ವರಿ ಅವರಿಗೂ ಮತ್ತು ಅವರ ಸಿಬ್ಬಂದಿ ವರ್ಗದವರಿಗೂ, ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ರಾಜ್ಯ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ರವಿಯವರಿಗೂ ಎಲ್ಲರಿಗೂ ವಂದಿಸಿ ನನ್ನ ಎರಡು.